Hi friends, welcome to unboxing Kannada. ನಾನು ಅಶ್ವಮೇಧ ಸರ್ಕಾರಿ KSRTC bus, Ashwamedha bus ಏನಿದೆ ಹೊಸ ಒಂದು ಮಾಡೆಲ್ ಇದು, ಆ ಒಂದು ಬಸ್ಸಿನ ಒಂದು ಬದಿಯಲ್ಲಿ ನಿಂತಿದ್ದೇನೆ. ಹಾಗಂತ ನೀವು ಅನ್ಕೋಬಹುದು, ಬಟ್ ಅದಲ್ಲ. ನಾನಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಬಂಟ್ರ ಗ್ರಾಮದ ಪಾಳೆತಡ್ಕ ಎಂಬಲ್ಲಿರುವಂತಹ ಒಂದು ಸರ್ಕಾರಿ ಶಾಲೆಯಲ್ಲಿ ಸುಮಾರು 25 ವರ್ಷಗಳನ್ನು ಪೂರೈಸಿ ರಜತ ಮಹೋತ್ಸವದ ಹೊಸ್ತಿಲಲ್ಲಿ ನಿಂತಿರುವಂತಹ ಈ ಒಂದು ಸರ್ಕಾರಿ ಶಾಲೆಯ ಒಂದು ಕೊಠಡಿಯ ಒಂದು ಬಣ್ಣ ಮಾತ್ರ ಇದು. ಸರ್ಕಾರಿ ಅಶ್ವಮೇಧ ಬಸ್ನ ಒಂದು ಬಣ್ಣವನ್ನು ಬಳಿಯಲಾಗಿದೆ. ರಜತ ಮಹೋತ್ಸವ ಸಂಭ್ರಮಕ್ಕೆ ಸಿದ್ಧತೆ ನಡೆಸಿರುವಂತಹ ಈ ಒಂದು ಶಾಲೆಯಲ್ಲಿ ಹಿಂದಿನ ಕಟ್ಟಡಕ್ಕೆ ನಮ್ಮ ಭಾರತೀಯ ರೈಲ್ವೆ ಇಲಾಖೆಯ ರೈಲಿನ ಬಣ್ಣವನ್ನು ಬಳಿಯಲಾಗಿದ್ದು ಒಂದು ವಿಶೇಷ ಆಕರ್ಷಣೆಯನ್ನೇ ಹುಟ್ಟು ಹಾಕಿದೆ.
2025 ಜನವರಿ 4ರಂದು.
ರಾತ್ರಿ ನಡೆಯುವಂತಹ ಒಂದು ರಜತ ಮಹೋತ್ಸವ ಸಂಭ್ರಮದಲ್ಲಿ ಹಲವಾರು ಹಿರಿಯ ವಿದ್ಯಾರ್ಥಿಗಳು, ಊರಿನ ಪೋಷಕರು ಶಾಲೆಯನ್ನು ಉಳಿಸುವ ನಿಟ್ಟಿನಲ್ಲಿ, ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ರಾತ್ರಿ ಹಗಲೆನ್ನದೆ ಕಳೆದ 1.5 ತಿಂಗಳಿನಿಂದ ಇಲ್ಲಿ ಶ್ರಮದಾನದ ಮೂಲಕ ತಮ್ಮಿಂದಾದಂತಹ ಸಹಾಯವನ್ನು ಮಾಡುವ ಮೂಲಕ ಶಾಲೆಯ ಬಗ್ಗೆ ಒಂದು ಅಭಿಮಾನವನ್ನು ತೋರ್ತಾ ಇದ್ದಾರೆ, ಶಾಲೆಯ ಬಗ್ಗೆ ಪ್ರೀತಿಯನ್ನು ತೋರ್ತಾ ಇದ್ದಾರೆ. ಖಾಸಗಿ ಶಾಲೆಗಳ, ಆಂಗ್ಲ ಮಾಧ್ಯಮ ಶಾಲೆಗಳ ಪೈಪೋಟಿಗಳ ನಡುವೆ ಸರ್ಕಾರಿ ಶಾಲೆಯನ್ನು ಮುನ್ನಡೆಸುವುದು ಕಷ್ಟಕರ ವಾತಾವರಣದಲ್ಲಿದೆ. ಅಂತಹ ಸಂದರ್ಭದಲ್ಲಿ ಕೂಡ, ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೂಡ ಈ ಒಂದು ಸರ್ಕಾರಿ ಶಾಲೆಯನ್ನು ಉಳಿಸುವಲ್ಲಿ, ಬೆಳೆಸುವಲ್ಲಿ ಊರವರು, ಪೋಷಕರು, ಹಿರಿಯ ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರ ಜೊತೆ ಕೈ ಜೋಡಿಸಿ ಶಾಲೆಯ ಒಂದು ಅಭಿವೃದ್ಧಿಗೆ ಪ್ರಯತ್ನಿಸುತ್ತಿರುವುದಂತೂ ಶ್ಲಾಘನೀಯ. ಈ ಒಂದು ಶಾಲೆಯ ವಾತಾವರಣ ಹೇಗಿದೆ, ಈ ಒಂದು ಶಾಲೆ ಯಾವ ರೀತಿ ರಜತ ಮಹೋತ್ಸವ ಸಂಭ್ರಮಕ್ಕೆ ಸಿದ್ಧತೆ ನಡೆಸಲಾಗಿದೆ, ಎಲ್ಲ ವಿಚಾರಗಳನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ರಜತ ಮಹೋತ್ಸವ ಸಮಿತಿಯ ಪದಾಧಿಕಾರಿಗಳು, ಮುಖಂಡರು, ಪೋಷಕರು, ಅದೇ ರೀತಿ ಅಧ್ಯಾಪಕ ವೃಂದದವರು ಈ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿವಿಧ ಮುಖಂಡರ, ವಿವಿಧ ಶಿಕ್ಷಕರ ಅಭಿಪ್ರಾಯಗಳನ್ನ ಕೇಳಿ ತಿಳ್ಕೊಳ್ಳೋಣ.
ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಬಂಟ್ರ ಗ್ರಾಮದ ಪಾಲದರ್ಕ ಎಂಬಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯ ರಜತ ಮಹೋತ್ಸವ ಸಂಭ್ರಮದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಈ ಒಂದು ಸಂಭ್ರಮಕ್ಕೆ ಈ ಊರಿನ ಗಣ್ಯರು, ಮಹನೀಯರು, ಪೋಷಕರು ಎಲ್ಲರೂ ತುಂಬ ಸಹಕಾರ ನೀಡುತ್ತಿದ್ದಾರೆ. ಹಾಗೂ ಈ ಶಾಲೆಯನ್ನು ತುಂಬ ಚೆನ್ನಾಗಿ ಮುಂದುವರಿಸ್ಕೊಂಡು ಹೋಗಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳು ಕಡಿಮೆ ಆಗಿ ಸರ್ಕಾರಿ ಶಾಲೆಯತ್ತ ಮುಖ ಮಾಡುವ ಮಕ್ಕಳು ತುಂಬ ಕಡಿಮೆ ಆಗಿದ್ದಾರೆ. ಎಲ್ಲ ಇಂಗ್ಲೀಷ್ ಮಾಧ್ಯಮ, ಇಂಗ್ಲೀಷ್ ಮೀಡಿಯಂ, ಪ್ರೈವೇಟ್ ಖಾಸಗಿ ಶಾಲೆಗಳತ್ತ ಮುಖ ಮಾಡ್ತಾ ಇದ್ದಾರೆ. ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಸಣ್ಣ ಪರಿಸರದಲ್ಲಿ ಅಚ್ಚುಕಟ್ಟಾಗಿ ಶಾಲೆಯನ್ನು ನಡೆಸಿಕೊಂಡು ಮಕ್ಕಳಿಗೆ ಉತ್ತಮ ವಿದ್ಯೆಯನ್ನು ಕೊಟ್ಟು ನಿಜವಾದ ಜೀವನದ ಶಿಕ್ಷಣವನ್ನು ಇಲ್ಲಿ ಶಿಕ್ಷಕರು ಹೇಳಿಕೊಡ್ತಾ ಇದ್ದಾರೆ. ಅದೊಂದು ಮುಂದುವರಿಯಲಿ, ಯಾವುದೇ ಕಾರಣಕ್ಕೂ ಈ ಶಾಲೆ ಒಂದು ಮುಚ್ಚುವ ಸ್ಥಿತಿಗೆ ಬಾರದಿರಲಿ ಅನ್ನೋ ಒಂದು ಉದ್ದೇಶದಿಂದ ಊರವರೆಲ್ಲ ಸೇರಿ ಎಲ್ಲರ ಪರವಾಗಿ ಈ ಒಂದು ರಜ ಮಹೋತ್ಸವ ಸಂಭ್ರಮವನ್ನು ಆಚರಿಸಬೇಕು ಅಂತ ನಾವೆಲ್ಲ ನಿಶ್ಚಯಿಸಿ ನಿಶ್ಚಯಿಸಿದ್ದೇವೆ. ಈ ಒಂದು ಸಂಭ್ರಮದ ರಜತ ಮಹೋತ್ಸವ ಜರುಗಲಿಕ್ಕೆ ಇದಕ್ಕೆಲ್ಲರೂ ಬಂದು ಈ ಶಾಲೆಯ ಅಭಿವೃದ್ಧಿಗೆ, ಶಾಲೆ ತುಂಬ ಚೆನ್ನಾಗಿ ಇನ್ನು ಆದಷ್ಟು ಬೇಗ ಸುವರ್ಣ ಮಹೋತ್ಸವವನ್ನು ಆಚರಿಸುವ ಎಂಬ ಆಶಯದೊಂದಿಗೆ ನನ್ನ ಒಂದೆರಡು ಮಾತನ್ನ ಕೊನೆಗೊಳಿಸ್ತಾ ಇದ್ದೇನೆ.
ಗ್ರಾಮೀಣ ಪ್ರದೇಶದಲ್ಲಿರುವಂತಹ ನಮ್ಮ ಈ ಪಾಲೆತ್ತಡ್ಕ ಶಾಲೆಯು 25 ಸಂವತ್ಸರವನ್ನು ಪೂರೈಸಿದ್ದು, ನಾವೆಲ್ಲರೂ ಕೂಡ ಈ ಊರಿನ ಎಲ್ಲಾ ಜನಗಳು 25 ವರ್ಷದ ರಜತ ಮಹೋತ್ಸವ ಸಂಭ್ರಮದಲ್ಲಿ ನಾವಿದ್ದೇವೆ. ಇಡೀ ಶಾಲೆಯನ್ನು ರಂಗು ರಂಗಿನ ವರ್ಣರಂಜಿತವಾಗಿ ಬಹಳ ಸುಂದರವಾಗಿ ಕಂಗೊಳಿಸುತ್ತಿದೆ. ಇನ್ನು ಬರೇ 2 ದಿನಗಳು ಮಾತ್ರ ಬಾಕಿ ಇದೆ. ಶನಿವಾರದಂದು ರಜತ ಮಹೋತ್ಸವ ಕಾರ್ಯಕ್ರಮವು ನಡೆಯುತ್ತದೆ. ಈ ರಜತ ಮಹೋತ್ಸವದ ಅಂಗವಾಗಿ ನಮ್ಮ ಶಾಲೆಗೆ ಹಿರಿಯ ವಿದ್ಯಾರ್ಥಿಗಳು ಒಂದು ರಂಗಮಂದಿರವನ್ನು ಕೂಡ ಉಡುಗೊರೆಯಾಗಿ ನೀಡಿದ್ದಾರೆ. ನಮ್ಮ ಶಾಲಾ ಮಕ್ಕಳೆಲ್ಲರೂ ಕೂಡ ಬಹಳ ಸಂತೋಷದಿಂದ ಇದ್ದಾರೆ. ನಾವು 5 ಮಂದಿ ಶಿಕ್ಷಕರು ಕಾರ್ಯವನ್ನು ನಿರ್ವಹಿಸುತ್ತಾ ಇದ್ದೇವೆ. ಈ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ಆ ಭಗವಂತನು ನೆರವೇರಿಸಿಕೊಡ್ಲಿ ಅಂತ ಹೇಳಿ ಆ ದೇವರಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಾಲೆತ್ತಡ್ಕ ಇದರ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿದ್ದೇನೆ ನಾನು. 25ನೇ ವರ್ಷದ ರಜತ ಮಹೋತ್ಸವ ಸಂಭ್ರಮದಲ್ಲಿ ಕೂಡ ಇದ್ದೇವೆ. ಹಾಗೆಯೇ ಅದೊಂದು ಊರ ಹಬ್ಬವಾಗಿಯೂ ಕೂಡ ಸಂಭ್ರಮಿಸುತ್ತಿದೆ. ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ಕೊಡುಗೆಯಾಗಿ ಹಿರಿಯ ವಿದ್ಯಾರ್ಥಿ ಸಮಿತಿಯಿಂದ ಒಂದು ರಂಗಮಂದಿರವನ್ನು ಕೊಡುಗೆಯಾಗಿ ನೀಡ್ತಾ ಇದ್ದೇವೆ. ಹಾಗೆಯೇ ರಜತ ಮಹೋತ್ಸವ ಸಂಭ್ರಮ ಯಶಸ್ವಿಯಾಗಲಿ.
ಈ ಶಾಲೆದ ಬಗ್ಗೆ ಪನಡು ಮಸ್ತ್ ಖುಷಿ ಉಂಟು. ದಾದ ಪಂಡ ಎಂಕ್ಲ ಓಲು ಪಂಡ ಒಂಜಿ ಶಾಲೆಗೆ ಒಂಜಿ ಒಣಸುತ್ತ ಒಂಜಿ ನೆನ್ನೆ ಮನ್ತೊಂದುಲ್ಲ ಪಂಡ ಒಂಜಿ ದೇವಸ್ಥಾನ ಅವಡು ಶಾಲೆ ಅವಡು ಓಲು ಒಂಜಿ ಅನ್ನದಾನದ ಸೇವೆ ಎಂಕ್ಲ ಮನ್ತೊಂದುಲ್ಲ. ಜಾಸ್ತಿ ಮಾಡುದಂಡ ಎಂಕ್ಲ ಇಲ್ಲಲ್ದ ಆ ಮೂಜಿ ಜೋಕುಲೆಡೆ ಬರೊಂದುಲ್ಲೆರ್ ಶಾಲೆಗೆ ಮಸ್ತ್ ಖುಷಿ ಆವೊಂದುಂಡು. ಪಂಡ ಇಂಗ್ಲೀಷ್ ಮೀಡಿಯಂದ ಜೋಕುಲು ಉಲ್ಲೆರ್ ಇಲ್ಲಲ್, ಕನ್ನಡ ಮೀಡಿಯಂದ ಜೋಕುಲು ಉಲ್ಲೆರ್. ಪಂಡ ಕನ್ನಡ ಮೀಡಿಯದ ಮಸ್ತ್ ಎಂಕ್ಲ ಒಂಜಿ ಇಂಪ್ರೂವ್ಮೆಂಟ್ ತೋಜೊಂದುಂಡು ಜೋಕುಲು ಮಸ್ತ್ ಖುಷಿ. ಪಂಡ ಟೀಚರ್ಸ್ ನ ಇಲ್ಲಡೆ ಬತ್ತಾಕ್ಲು ವರ್ಕ್ ಮನ್ಪುನವ ತಿಪ್ಪು ಈ ಟೀಚರ್ಸ್ ನಕ್ಲು ಏತ್ ಒಂಜಿ ಉಂದು ಮನ್ಪೆರ್ ನನ್ಪುನವು ಆ ಜೋಕುಲು ತೂತು ಪನ್ಯರ ಸಾಧ್ಯತೆ ಉಂಡು. ಬೊಕ ದಾಯದ ಪಂಡ ಒಂಜಿ ಅನ್ನದಾನ ಸೇವೆ ಪಂಡ ಎಂಕ್ಲ ಜಾಯಿಂಟ್ ಫ್ಯಾಮಿಲಿ ಮಸ್ತ್ ಜನ ಉಲ್ಲ ಇಲ್ಲಲ್ ಒಂಜಿ ದೇವಸ್ಥಾನದ ಲೆಕ್ಕ ಇಲ್ಲದ ಒಂಜಿ ಪಂಡ ಅಂಚ ಪನೊಲಿ. ದಾಯೆ ಪಂಡ ಎಂಕ್ಲ ಮೂಜಿ ಆ ಎಂಕ್ಲ ಇಲ್ಲಲ್ ಮಾಮಿ ಮಾಮಗ್ ಮೂಜಿ ಹಾನ್ ಜೋಕುಲು ಅಕ್ಲು ಮೂಜಿ ಹಾನ್ ಜೋಕುಲು ಒಗ್ಗಟ್ಟು ಸೇರ್ತು ಒಂಜಿ ಶಾಲೆಗೆ ಮಸ್ತ್ ಒಂಜಿ ಶಾಲೆ ಆವಡ್ ದೇವಸ್ಥಾನ ಒಯ್ಕಲ ಒಂಜಿ ಅನ್ನದಾನ ಸೇವೆಯನ್ನು ಮಸ್ತ್ ಖುಷಿಟ್ಟು ಕೊರೊಂದುಲ್ಲೆರ್. ಅವೇ ಮಲ್ಲ ಒಂದು ದಾಯೆ ಪಂಡ ಎಂಕ್ಲೆ ಆ ಒಂಜಿ ಸೇವೆ ತಿಕ್ಕಿನ ಮಸ್ತ್ ಖುಷಿ ಆವೊಂದುಂಡು.
ನಮ್ಮ ಈ ಪಾಲೆತ್ತಡ್ಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಜತ ಮಹೋತ್ಸವ ಸಂಭ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಒಂದು ಸಂಭ್ರಮಕ್ಕೆ ನಾವು ಕಳೆದ 1.5 ತಿಂಗಳಿನಿಂದ ಹೊಸ ರಜತೋತ್ಸವ ಸಮಿತಿಯನ್ನು ರಚಿಸಿಕೊಂಡು ಈ ಸಮಿತಿಯಲ್ಲಿ ಎಲ್ಲ ಮಕ್ಕಳ ಪೋಷಕರು ಇರ್ಬೋದು, ಅಲ್ಲೇ ವಿದ್ಯಾರ್ಥಿಗಳಿರ್ಬೋದು, ಊರವರು ಎಲ್ಲರೂ ಒಂದು ದೇವಸ್ಥಾನದಲ್ಲಿ ಯಾವ ರೀತಿ ಬ್ರಹ್ಮಾಲಸ ಆಗ್ತದೆ ಆ ರೀತಿಯಲ್ಲಿ ದುಡಿದಿದ್ದಾರೆ. ರಾತ್ರಿ ಎನ್ನದೇ ರಾತ್ರಿ 2 ಗಂಟೆವರೆಗೆ ಇಲ್ಲಿ ಹಳೆ ವಿದ್ಯಾರ್ಥಿಗಳು ಮತ್ತು ಇಲ್ಲಿಯ ಊರಿನವರು ಎಲ್ಲರೂ ಸೇರಿಕೊಂಡು ದುಡಿದಿದ್ದಾರೆ. ಕಲೆಕ್ಷನ್ ಇರ್ಬೋದು, ಎಲ್ಲ ಒಂದು ಟೀಮ್ ಮಾಡಿಕೊಂಡು ನಾವೊಂದು ತಂಡವಾಗಿ ರಚಿಸಿಕೊಂಡು ಎಲ್ಲ ಕಡೆ ಹೋಗಿ ಈ ಶಾಲೆಯನ್ನೊಂದು ಉಳಿಸ್ಬೇಕಂತ, ಮುಂದಿನ ಪೀಳಿಗೆಗಾಗಿ ಕನ್ನಡ ಮಾಧ್ಯಮ ಶಾಲೆ, ಸರ್ಕಾರಿ ಶಾಲೆ ಉಳಿಬೇಕು. ಯಾಕಂದ್ರೆ ಇಲ್ಲಿ ನಾವು ಪಾಳೆತಡ್ಕ ಪರಿಸರದಲ್ಲಿ ಎಲ್ಲ ಜನಾಂಗದ ಬರೀ ಬಡವರು, ಕೂಲಿ ಕಾರ್ಮಿಕರು ಹೆಚ್ಚಾಗಿರುವುದು. ಆದ ಕಾರಣ ಈ ಒಂದು ಶಾಲೆ ನಮಗೆ ಉಳಿಬೇಕಂತ ಹೇಳಿ ನಾವೊಂದು ರಜತ ಸಂಭ್ರಮ ಇಟ್ಕೊಂಡಿದ್ದೇವೆ. ಎಲ್ಲರೂ ಒಗ್ಗಟ್ಟಿನಿಂದ ಬಾರಿ ಮುತುವರ್ಜಿತ ಇದು ಕೆಲಸ ಮಾಡ್ತಿದ್ದಾರೆ. ಇನ್ನೂ ಕೂಡ ಈ ಶಾಲೆ ಇನ್ನಷ್ಟು ಅಭಿವೃದ್ಧಿ ಆಗಲಿ, ಇಲ್ಲಿಯ ಮಕ್ಕಳು ಒಳ್ಳೆಯ ಉನ್ನತ ಶಿಕ್ಷಣವನ್ನು ಪಡೆಯಲಿ ಅಂತ ಆಶಿಸ್ತೇನೆ.
ಸರ್ಕಾರಿ ಶಾಲೆ ಅಂತ ಹೇಳುವಾಗ ಹಲವರಿಗೆ ಹಲವು ಅನುಮಾನಗಳು ಕೂಡ ಕಾಡ್ತಾ ಇವೆ ಇತ್ತೀಚಿನ ದಿನಗಳಲ್ಲಿ. ಯಾಕಂದ್ರೆ ಖಾಸಗಿ ಶಾಲೆಗಳು ಉತ್ತಮ ರೀತಿಯ ಶಿಕ್ಷಣವನ್ನು ನೀಡುತ್ತದೆ ಅಂತ ಹೇಳುವಂತಹ ಒಂದು ಮನೋಭಾವ ಹಲವರದ್ದು. ಆದ್ರೆ ನಾನು ಕಂಡ ಮಟ್ಟಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರವು ಹಲವು ಹೊಸ ಹೊಸ ಅಪ್ಡೇಟ್ಗಳೊಂದಿಗೆ, ಯಾಕಂದ್ರೆ ಬೇರೆ ಬೇರೆ ಸವಲತ್ತುಗಳನ್ನು ನೀಡ್ತಾ ಇದೆ. ಆದ್ರೆ ಖಾಸಗಿಗಳಲ್ಲಿ ನಾವು ದುಡ್ಡು ಕೊಟ್ಟು ಅದನ್ನು ಖರೀದಿ ಮಾಡುವಂತಹ ಅವಶ್ಯಕತೆ ಇದೆ. ಸರ್ಕಾರಿ ಶಾಲೆಯನ್ನು ಉಳಿಸುವಂಥದ್ದು ಕೂಡ ನಮ್ಮ ಆದ್ಯ ಕರ್ತವ್ಯ ಕೂಡ ಆಗಿದೆ. ಈ ಒಂದು ಮಾತನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾವು ಈ ಸರ್ಕಾರಿ ಶಾಲೆಯಲ್ಲಿ ಕಲಿತವರು ಹಲವು ಸಮಾಜದಲ್ಲಿ ಇರುವಂತಹ ಹಲವು ಉನ್ನತ ಹುದ್ದೆಗಳಲ್ಲಿ ಜಡ್ಜ್ವರೆಗೂ ಆಗಿದ್ದವರಿದ್ದಾರೆ. ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕಲಿತು ಉನ್ನತ ಹುದ್ದೆಯನ್ನು ಅಲಂಕರಿಸಿದವರು ಕೂಡ ಇದ್ದಾರೆ. ಅಂದ್ರೆ ಕೆಲವರು ಹೇಳ್ಬಹುದು, ಇಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲಿತ್ರೆ ಮಾತ್ರ ನಾವು ಉತ್ತಮ ಜೀವನವನ್ನು ಸಾಗಿಸ್ಲಿಕ್ಕೆ ಆಗೋದು ಅಂತ ಹೇಳುವಂಥದ್ದು. ಹಿಂದಿನ ದಿನಗಳಲ್ಲಿ ಸುಮಾರು ಒಂದು 25 ವರ್ಷಗಳ ಹಿಂದಿನ ಕಾಲದಲ್ಲಿ ಆಂಗ್ಲ ಮಾಧ್ಯಮ ಅಂತ ಹೇಳುವಂತ ಕಾನ್ಸೆಪ್ಟ್ ನಮ್ಮ ಈ ಕರ್ನಾಟಕದ ಆಗಿರ್ಬೋದು, ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಇರ್ಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮಾತ್ರ ಅದೊಂದು ಸುಮಾರು 10-15 ವರ್ಷಗಳಿಂದ ಮುಂಚೂಣಿಯಲ್ಲಿದೆ. ಆದ್ರೆ ನನಗೊಂದು ನೆನಪು ಬರ್ತಾ ಇರುವಂತದ್ದು, ಸರ್ಕಾರಿ ಶಾಲೆಯಲ್ಲಿ ನಾನು ಪ್ರಾಥಮಿಕ ತರಗತಿಗೆ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಸುಮಾರು 500ರಷ್ಟು ವಿದ್ಯಾರ್ಥಿಗಳಿದ್ವಿ. ಆದ್ರೆ ಅಂದ್ರೆ ಪ್ರಸ್ತುತ ಈ ಒಂದು ಪ್ರಸಕ್ತ ವರ್ಷದಲ್ಲಿ ಅಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ ಕೇವಲ 120 ಮಂದಿ. ಇಲ್ಲಿ ಅಂದ್ರೆ ವಿದ್ಯಾರ್ಥಿಗಳ ಏನು ಜನಸಂಖ್ಯೆ ಜಾಸ್ತಿ ಆದ್ರೂ ಕೂಡ ಅಷ್ಟೇ ಖಾಸಗಿ ಶಾಲೆಗಳು ತಲೆ ಎತ್ತಾ ಇವೆ. ನಮ್ಮ ಮೊದಲ ಕರ್ತವ್ಯ ಏನಂತ ಹೇಳಿದ್ರೆ ಸರ್ಕಾರಿ ಶಾಲೆಯನ್ನು ಉಳಿಸುವುದು, ಜೊತೆಗೆ ಬೆಳೆಸುವುದು. ಏನು ಸರ್ಕಾರಿ ಶಾಲೆ ಇದೆ, ಆದ್ರೆ ನನಗೆ ಇಲ್ಲಂತೂ ತುಂಬಾ ಖುಷಿಯ ವಿಚಾರ ಅಂತ ಹೇಳಿದ್ರೆ ಪೋಷಕರು, ನಾನು ಕಳೆದ ಕೆಲವು ದಿನಗಳಿಂದ ನೋಡ್ತಾ ಇದ್ದೇನೆ, ಪೋಷಕರು ರಾತ್ರಿ ಹಗಲೆನ್ನದೆ ಬಂದು ಇಲ್ಲಿ ಶ್ರಮದಾನ ಮಾಡೋದಾಗಿರ್ಬೋದು. ಅಂದ್ರೆ ಇಲ್ಲಿ ಮಕ್ಕಳ ಸಂಖ್ಯೆ ತುಂಬಾ ಕಡಿಮೆ ಅಂದ್ರೆ ತುಂಬಾ ಕಡಿಮೆ ಇದೆ. ಆದ್ರೂನು ಆ ಶಾಲೆಯನ್ನು ಉಳಿಸ್ಬೇಕು ಅಂತ ಹೇಳುವಂತ ಒಂದು ಶಾಲಾ ಅಭಿಮಾನ, ಆ ಒಂದು ವಿದ್ಯಾಭಿಮಾನಿಗಳು ಹಲವರಿದ್ದಾರೆ ಇಲ್ಲಿ. ಅದು ಬೇಕಾದಷ್ಟು ದುಡ್ಡಿರುವಂತವ್ರು ಏನು ಇಲ್ಲಿ ಇರೋದಲ್ಲ, ಕೂಲಿ ಕೆಲಸ ಮಾಡ್ಕೊಂಡು ದೈನಂದಿನ ಜೀವನಕ್ಕೆ ಅಂದ್ರೆ ಕಷ್ಟಪಟ್ಟು ದಿನ ದುಡುವಂತಹ ಫ್ಯಾಮಿಲಿಗಳೇ ಹೆಚ್ಚಾಗಿ ಇಲ್ಲಿ ಈ ಒಂದು ಈ ಶಾಲೆಗೆ ಸಂಬಂಧಪಟ್ಟ ಒಂದು ವ್ಯಾಪ್ತಿಯಲ್ಲಿ ಇರುವಂತದ್ದು. ಆದ್ರೆ ಇಲ್ಲಿ ಹಲವರು ಶಾಲೆಯನ್ನು ಉಳಿಸುವ ಒಂದು ನಿಟ್ಟಿನಲ್ಲಿ ಒಂದು ರಜತ ಸಂಭ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ಒಂದು ಉತ್ತಮ ಉದಾಹರಣೆ ಬೇರೆ ಯಾವುದೂ ಇಲ್ಲ. ನಿಮ್ಮ ಊರಿನಲ್ಲೂ ನೀವು ಕೂಡ ಏನಾದ್ರೂ ಈ ರೀತಿಯ ಸರ್ಕಾರಿ ಶಾಲೆಯನ್ನು ಉಳಿಸುವಂತಹ ಪ್ರಯತ್ನಗಳನ್ನು ಮಾಡಿದ್ದೀರಾ? ಮಾಡಿಲ್ಲ ಅಂದ್ರೆ ಈಗಲೇ ಅದಕ್ಕೆ ಒಂದು ತಯಾರಾಗುವಂಥದ್ದು ಒಳ್ಳೇದು ಅಂತ ಹೇಳುವಂತ ಒಂದು ಸಣ್ಣ ಕಿವಿ ಮಾತನ್ನು ಹೇಳ್ತಾ, ಈ ಒಂದು ಶಾಲೆಯ ವಾತಾವರಣ ಹೇಗಿದೆ ಅಂತ ನೋಡಿ. ಒಂದು ಸ್ಟೇಜ್ ಸಿದ್ಧವಾಗಿದೆ. 2 ದಿನ ಇರುವಂತದ್ದು ಕಾರ್ಯಕ್ರಮಕ್ಕೆ ಅತಿ ದೊಡ್ಡದಾಗಿರುವಂತಹ ಒಂದು ಯಾವುದೇ ಖಾಸಗಿ ಶಾಲೆಗಳಿಗೂ ಪೈಪೋಟಿ ನೀಡುವಂತಹ ಒಂದು ಅತ್ಯುತ್ತಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಈ ಒಂದು ಶಾಲೆ ಸನ್ನದ್ಧವಾಗಿದೆ ಅಂತ ಹೇಳ್ತಾ, ಈ ಒಂದು ಶಾಲೆಯ ಈ ನನ್ನ ವ್ಯಾಕಲಿಕ ಅನ್ನುವಂತಹ ಈ ಒಂದು ಶಾಲೆ ಏನಿದೆ, ಶಾಲೆಯ ಕೊಠಡಿಯ ಬಣ್ಣ ನೋಡಿ. ಏನು ಭಾರತೀಯ ರೈಲ್ವೆ ಇಲಾಖೆಯ ಒಂದು ಇಂಜಿನ್ ಅನ್ನೇ ಫ್ರಂಟ್ ಅಲ್ಲಿ ಆಫೀಸ್ ರೂಮಿಗೆ ಒಂದು ಇಂಜಿನ್ ಸೆಟಪ್ ಮಾಡಿದ್ದಾರೆ. ಆ ನಂತರ ರೈಲ್ವೆ ಇಲಾಖೆಯ ಒಂದು ರೈಲಿನ ಬಣ್ಣವನ್ನೇ ಬಳಿದಿದ್ದಾರೆ. ಜೊತೆಗೆ ಕೊನೆಯಲ್ಲಿರುವಂತಹ ಒಂದು ಹೊಸ ಕಟ್ಟಡಕ್ಕೆ ಸರ್ಕಾರಿ KSRTCಯ ಅಶ್ವಮೇಧ ಬಸ್ಸಿನ ಒಂದು ಬಣ್ಣವನ್ನು ಕೂಡ ಬಳಿಯಲಾಗಿದೆ. ಇದೇ ಒಂದು ವಿಶೇಷ ಆಕರ್ಷಣೆ ಅಂತಾನೆ ಹೇಳ್ಬಹುದು. ಇನ್ನು ಹಲವು ಕಾನ್ಸೆಪ್ಟ್ಗಳನ್ನು ಅಧ್ಯಾಪಕ ವೃಂದದವರು, ಪೋಷಕರು, ಊರಿನ ಮುಖ್ಯ ಹಲವು ಕೊಡುಗೆ ದಾನಿಗಳು ಹಲವು ಕಾನ್ಸೆಪ್ಟ್ಗಳನ್ನ ಸಿದ್ಧಪಡಿಸಿದ್ದಾರೆ. ಸೆಲ್ಫಿ ಕಾರ್ನರ್ ಬರ್ಲಿಕ್ಕಿದೆ, ಹಲವು ಅದಕ್ಕಾಗಿ ಸಿದ್ಧತೆಗಳು ಕೂಡ ನಡೆದಿವೆ. ಈ ಒಂದು ತಡೆ ಬೇಲಿ ಅಂತ ಹೇಳ್ತೀವಿ, ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಹಾಕುವ ರೀತಿಯಲ್ಲಿ ಇಲ್ಲಿ ಅಂದ್ರೆ ಗ್ರಾಮೀಣ ಭಾಗದ ಒಂದು ಶಾಲೆ ಆದ್ರೂ ಕೂಡ ಯಾವುದರಲ್ಲಿಯೂ ಕೂಡ ಕೊರತೆ ಕಾಣಬಾರದು ಅಂತ ಹೇಳುವಂತಹ ದೃಷ್ಟಿಯಲ್ಲಿ ಅಂದ್ರೆ ಅತ್ಯುತ್ತಮವಾಗಿ ಸೆಟಪ್ ಅನ್ನು ಕೂಡ ಮಾಡಲಾಗಿದೆ. ಇದೇ ಒಂಥರ ಖುಷಿಯ ವಿಚಾರ ಅಲ್ವಾ?
ನಮ್ಮೂರ ಶಾಲೆ ನಮ್ಮ ಶಾಲೆ, ನಮ್ಮ ಶಾಲೆ ನಮ್ಮ ಹೆಮ್ಮೆ. ನಿಜವಾಗಿಯೂ ಬಂಟ್ರಾ ಗ್ರಾಮದ ಪಾಲೆತಡ್ಕದಲ್ಲಿರ್ತಕ್ಕಂಥ ಈ ಶಾಲೆ ತುಂಬ ಅಂದರೆ ವಿದ್ಯಾರ್ಥಿಗಳು ಓದ್ತಾ ಇರ್ತಕ್ಕಂಥ ಶಾಲೆ, ಬಡತನದಿಂದ ಕೂಡಿದಂಥ ವಿದ್ಯಾರ್ಥಿಗಳು ಓದ್ತಾ ಇರ್ತಕ್ಕಂಥ ಶಾಲೆ, ಒಂದು ಸರ್ಕಾರಿ ಶಾಲೆ. ಈ ಸರ್ಕಾರಿ ಶಾಲೆ ಇಲ್ಲಿ ಆಗಬೇಕು ಅಂತ ತುಂಬ ಹಿರಿಯರು ಕಷ್ಟಪಟ್ಟು ಇಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇರ್ತಕ್ಕಂಥ ಈ ಶಾಲೆ ನಿಜವಾಗಿಯೂ ಜ್ಞಾನದೇಗುಲ ಇದ್ದಾಗೆ ಪಾಲತಡ್ಕಕ್ಕೆ ಒಂದು ಹೆಮ್ಮೆ. ಇಲ್ಲಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಶಾಲೆಗೋಸ್ಕರ ಯಾವತ್ತೂ ಸಹ ಮುಂದಾಗಿ ದುಡಿತಾ ಇದ್ದಾರೆ. ಹಾಗೆ ಬರ್ತಕ್ಕಂಥ ಶಿಕ್ಷಕರು ಅಷ್ಟೇ ಶಾಲೆಯ ಬಗ್ಗೆ ತುಂಬ ಕಾಳಜಿ ಇದೆ. ಈಗ ರಜತ ಮಹೋತ್ಸವದ ಹೊಸ್ತಿಲಲ್ಲಿ ನಾವು ಬಂದು ನಿಂತಿದ್ದೇವೆ. ಈ ಸಂದರ್ಭದಲ್ಲಿ ಇಡೀ ಶಾಲೆಯನ್ನು ಹೊಸ ಬಣ್ಣವನ್ನು ಬಳಿಯೋದ್ರ ಮೂಲಕ, ರೈಲಿನ ಚಿತ್ರಗಳನ್ನು ಮಾಡೋದ್ರ ಮೂಲಕ, ಹಾಗೆ ಅಶ್ವಮೇಧದ ಬಸ್ಸನ್ನು ಮಾಡೋದ್ರ ಮೂಲಕ, ಹಾಗೆ ಹಿರಿಯ ವಿದ್ಯಾರ್ಥಿಗಳು ರಂಗಮಂದಿರದ ಕೊಡುಗೆಯನ್ನಾಗಿ ನೀಡ್ತಾ ಇದ್ದಾರೆ. ಹಾಗೆ ಇಡೀ ಗ್ರೌಂಡನ್ನು ತುಂಬ ಸ್ವಚ್ಛವಾಗಿ ಮಾಡಿದ್ದಾರೆ. ಹಾಗೆ ಸಾಕಷ್ಟು ಮನೆಯ ಕಾರ್ಯಕ್ರಮದ ರೀತಿ, ಮನೆ ಮನದ ಕಾರ್ಯಕ್ರಮದ ರೀತಿ ಎಲ್ಲರೂ ಸಹ ಸಂಭ್ರಮದಿಂದ ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ಅಣಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಹೀಗೆ ಯಶಸ್ವಿಯಾಗಲಿ, ಉತ್ತಮವಾಗಿ ಮುಂದುವರಿಯಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಮರ್ದಾಳ ಬಂಟ್ರ ಗ್ರಾಮ ಪಾಲೆತಡ್ಕ ಶಾಲೆಯಲ್ಲಿ ರಜತ ಮಹೋತ್ಸವ, 25ನೇ ರಜತ ಮಹೋತ್ಸವ ಜರುಗಲಿದೆ. ಇದಕ್ಕೆ ಈ ರಜತ ಮಹೋತ್ಸವದ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಊರ ಹೊರ ಊರ ಎಲ್ಲ ವಿದ್ಯಾಭಿಮಾನಿಗಳನ್ನು ಸ್ವಾಗತ ಕೋರುತ್ತೇನೆ.
ನಮ್ಮ ಈ ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳ ಕಾಲ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿ ಹಲವು ಶಿಷ್ಯ ವರ್ಗವನ್ನು ಹೊಂದಿರುವಂತಹ ಗೋವಿಂದ ಸರ್ ಇದ್ದಾರೆ. ಪ್ರಸ್ತುತ ಅವರು ಮೀನಾಡಿ ಸರ್ಕಾರಿ ಶಾಲೆಯಲ್ಲಿ ಅಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಇವತ್ತು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ಅವರಿಂದ ಕೂಡ ಈ ಒಂದು ಶಾಲೆಯ ಬಗ್ಗೆ, ಈ ಒಂದು ಊರವರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋಣ.
ನಮಸ್ತೆ. ನಾನು 2009ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಾಲೆತಡ್ಕ ಈ ಶಾಲೆಯಲ್ಲಿ ನಿಯೋಜನೆ ಮೇರೆಗೆ ನಾನು ಕರ್ತವ್ಯ ನಿರ್ವಹಿಸಲಿಕ್ಕೆ ಬಂದಿದ್ದೆ. ಆಗ ಅಷ್ಟೊಂದು ವ್ಯವಸ್ಥೆಗಳು ಇರಲಿಲ್ಲ ನಿಜವಾಗ್ಲೂ ಕೂಡ. ಶಾಲೆಯಲ್ಲಿ SDMC ಆಗ ತಾನೇ ಪ್ರಚಲಿತವಾಗಿ ಜಾರಿಗೆ ಬಂದಿತ್ತು. ಆದರೂ ಕೂಡ ಇಷ್ಟೊಂದು ವ್ಯವಸ್ಥೆಗಳಿರಲಿಲ್ಲ. ಅದ್ರ ನಡುವೆ ಕೂಡ ಒಂದಿಷ್ಟು ಮಕ್ಕಳ ಸಂಖ್ಯೆ ಇತ್ತು. ಆಗ ಒಂದು 53 ಏನೋ ಮಕ್ಕಳ ಸಂಖ್ಯೆ ಇದ್ದರು. ಆಗ ಶಾಲೆ ಶೈಕ್ಷಣಿಕವಾಗಿ ತುಂಬ ಚೆನ್ನಾಗಿತ್ತು. ಮತ್ತು ಬಹಳ ವಿಶೇಷವಾಗಿ ನಾನು ಕಂಡಿದ್ದು ಅಂತ ಹೇಳಿದರೆ ಈ ಶಾಲೆಯಲ್ಲಿ ಇಲ್ಲಿಯ ಪೋಷಕರು, ಇಲ್ಲಿಯ ಈ ಗ್ರಾಮಸ್ಥರು, ಇಲ್ಲಿ ಜಾತಿ ಭೇದ ಧರ್ಮ ಯಾವುದೇ ತಾರತಮ್ಯ ಇಲ್ಲದಂಥ ಏಕೈಕ ಶಾಲೆ ಅಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಶಾಲೆ ಪಾಲೆತಡ್ಕ ಶಾಲೆ ಅಂತ ಹೇಳ್ತೇನೆ ನಾನು. ಯಾಕಂತ ಹೇಳಿದರೆ ಇಲ್ಲಿಯ ಪೋಷಕರು ಈ ಶಾಲೆಯನ್ನು ಎಷ್ಟು ಚೆನ್ನಾಗಿ ಪ್ರೀತಿಸ್ತಾರೆ, ಗೌರವಿಸ್ತಾರೆ, ಆರಾಧಿಸ್ತಾರೆ ಅಂತ ಹೇಳಿದರೆ ನೋಡಿ, ಪ್ರತಿಯೊಂದು ನಾನು ಇದಕ್ಕಿಂತ ಹಿಂದೆ ಕೂಡ ಒಂದು ಸ್ಕೂಲ್ ಡೇ ಕೂಡ ಮಾಡಿದ್ವಿ. ಇಲ್ಲಿ ವಾರ್ಷಿಕ ಬಹಳ ವಿಜೃಂಭಣೆಯಾದ ಸ್ಕೂಲ್ ಡೇ ಮಾಡಿದ್ವಿ. ಈಗ 25ರ ಒಂದು ಸಂವತ್ಸರದಲ್ಲಿ ಈ ಶಾಲೆ ಇವತ್ತು ಬೆಳಕಿಗೆ ಬರ್ತಾ ಇದೆ. ಬಹಳ ಅಚ್ಚುಕಟ್ಟತನವಾದ ಕ್ರೀಡಾ, ಸುಸಜ್ಜಿತವಾದ ಕ್ರೀಡಾಂಗಣದ ವ್ಯವಸ್ಥೆ ಅಷ್ಟೇ ಅಲ್ಲ, ಹೊಸ ಮೆರುಗನ್ನೇ ಈ ಶಾಲೆ ಇವತ್ತು ಕಂಡುಕೊಂಡಿದೆ. ಈ ಶಾಲೆಯ ನೋಡಿ, ಒಂದು ಬೋಗಿಯನ್ನ ಆಫೀಸ್ ರೂಮಿಗೆ, ಕಚೇರಿಗೆ, ಒಂದು ಬೋಗಿಯನ್ನ KSRTC ಒಂದು ವಾಹನದ ಚಿತ್ರವನ್ನ ಮಾಡೋದ್ರ ಮೂಲಕ ಇಡೀ ಶಾಲೆಯ ಒಂದು ರೈಲು, ಭಾರತೀಯ ರೈಲಿನ ಚಿತ್ತಾರವನ್ನು ಮೂಡಿಸೋದ್ರ ಮೂಲಕ ಬಹಳ ವಿಶೇಷವಾಗಿ ಅದು ಗಮನಿಸಬಹುದು. ನಾವು ಶಾಲಾ ಡೈಸ್ ಕೋಡನ್ನು ಹಾಕಿದ್ದಾರೆ. ಆ ಡೈಸ್ ಕೋಡ್ ಕೂಡ ಇವತ್ತು ಆ ಮೆರುಗನ್ನು ನೀಡ್ತಾ ಇದೆ. ಶಾಲೆ 25ರ ಏನು ರಜತ ಸಂಭ್ರಮದಲ್ಲಿದೆ. ಖಂಡಿತವಾಗ್ಲೂ ಕೂಡ ಈ ಶಾಲೆಯನ್ನ ಉಳಿಸಿಕೊಳ್ತಿರುವಂತಹ ಈ ಇಲ್ಲಿಯ ಪಾಲೆತಡ್ಕದ ಎಲ್ಲ ಪೋಷಕ ವರ್ಗದವರಿಗೆ ನಾನು ಖಂಡಿತವಾಗ್ಲೂ ಗೌರವವನ್ನು ಸಲ್ಲಿಸ್ತೇನೆ. ಹಾಗೆ ಶಾಲೆಯನ್ನು ಬಹಳ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಒಂದು ಸುಸಜ್ಜಿತವಾದ ರಂಗಮಂದಿರ ಕೂಡ ಆಗ್ತಾ ಇದೆ. ಹಿರಿಯ ವಿದ್ಯಾರ್ಥಿ ಸಂಘದವರು ಅದನ್ನ ಕೊಡುಗೆಯನ್ನಾಗಿ ನೀಡಿರುವಂಥದ್ದು. ಎಲ್ಲ ಪೋಷಕರು ಹಗಲು ಇರುಳು ಎನ್ನದೆ ಇಲ್ಲಿ ಶಿಕ್ಷಕರಿಂದ ಕೂಡ ಬಹಳ ಕಷ್ಟಪಟ್ಟು ರಾತ್ರಿ ಹಗಲೆನ್ನದೆ ಇಲ್ಲಿ ನಿಂತು ಕೆಲಸವನ್ನು ಮಾಡ್ತಾ ಇದ್ದಾರೆ. SDMC ಅವರಾಗಲಿ, ಪೋಷಕರಾಗಲಿ, ಎಲ್ಲ ಸ್ಥಳೀಯ ದಾನಿಗಳೆಲ್ಲ ಸೇರಿಕೊಂಡು ಈ ಶಾಲೆಯನ್ನು ಏನು ಇವತ್ತು ಮುನ್ನಡೆಸ್ತಾ ಇದ್ದೀರಿ. ಖಂಡಿತ ಅವರು ಕೂಡ ಈ ಶಾಲೆ ಮುಂದಿನ ದಿನಗಳಲ್ಲಿ ಉತ್ತಮ ಒಂದು ವಿದ್ಯಾ ಕೇಂದ್ರವಾಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೇನೆ. ನನಗೆ ಬಹಳ ಹೆಮ್ಮೆ ಇದೆ ಈ ಶಾಲೆ ಬಗ್ಗೆ. ನಾನು ಕೂಡ ಈ ಶಾಲೆಯಲ್ಲಿ ಒಂದು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದೇನೆ ಅಂತ ಹೇಳಿ ಇಂತಹ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗ್ತೇನೆ. ಬಹಳ ಸಂತೋಷದಿಂದ ನಾನು ಭಾಗಿಯಾಗ್ತಾ ಇದ್ದೇನೆ. ನಮಸ್ಕಾರ.
ಇವಿಷ್ಟು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಾಲೆತಡ್ಕ ಇಲ್ಲಿಯ ರಜತ ಮಹೋತ್ಸವ ಸಂಭ್ರಮದ ಒಂದು ವಿಶೇಷತೆಗಳು. ಎಲ್ಲ ಮುಖಂಡರಿಂದ, ಎಲ್ಲ ಊರವರಿಂದ ನಾವು ವಿವಿಧ ಅಭಿಪ್ರಾಯಗಳನ್ನು ಕೇಳಿ ತಿಳ್ಕೊಂಡು ಬಂದಿದ್ದೀವಿ. ನಿಮ್ಮ ಊರಿನಲ್ಲಿ ಏನಾದರೂ ಈ ರೀತಿಯ ಸರ್ಕಾರಿ ಶಾಲೆಯನ್ನು ಉಳಿಸುವ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನಗಳು ನಡೆದಿದೆಯಾ? ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಿದೆಯಾ? ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮುಂದೆ ಕೂಡ ನಮ್ಮ ಚಾನಲ್ನಲ್ಲಿ ವಿವಿಧ ರೀತಿಯ ವ್ಲಾಗ್ಗಳಾಗಿರ್ಬೋದು, ವಿವಿಧ ರೀತಿಯ ಟೆಕ್ನಿಕಲ್ ಇನ್ಫಾರ್ಮೇಷನ್ ಆಗಿರ್ಬೋದು, ವಿವಿಧ ರೀತಿಯ ಸ್ಟೋರಿಗಳಾಗಿರ್ಬೋದು, ವಿವಿಧ ರೀತಿಯ ಇಂಟರ್ವ್ಯೂಗಳಾಗಿರ್ಬೋದು, ಎಲ್ಲ ವಿಚಾರಗಳು ಕೂಡ ನಮ್ಮ ದೈನಂದಿನ ಜೀವನದಲ್ಲಿ ಬರುವಂತಹ ಹಲವು ವಿಚಾರಗಳು ಈ ಚಾನಲ್ ಬರಲಿಕ್ಕೆ ಇದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿಂದ ಮತ್ತೊಮ್ಮೆ ನಾನು ನೆನಪಿಸ್ಕೊಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.